Okay, tell us. ತಾಯಿಯಂತೆ ಮಗಳು, ನೂಲಿನಂತೆ ಸೀರೆ, ಇದೊಂದು ಗಾದೆ ಮಾತು ಯಾವಾಗ್ಲೂ ಕೂಡ. ಏನ್ ಅಮ್ಮನ್ ಏನ್ ಹೋಲ್ತೀಯ ನೀನು?
ಪರ್ಫೆಕ್ಷನಿಸ್ಟ್.
ಓಕೆ.
ಎಲ್ಲದನ್ನು 200% ಕೊಟ್ಟು ಮಾಡ್ತೀನಿ.
ಓಕೆ.
ಬೀಟ್ ಎನಿಥಿಂಗ್ ಬ್ರೋ.
ಸುಳ್ಳು, ಅದೆಲ್ಲ ಸುಳ್ಳು.
ಅಯ್ಯೋ.
ಸುಳ್ಳು. ರೂಮ್ ಕ್ಲೀನ್ ಮಾಡ್ಕೊ, ಮಾಡ್ಕೊಳ್ಳಲ್ಲ.
ಇಲ್ಲ ಇಲ್ಲ ಇಲ್ಲ, ಅದು
ಒಂದ್ ನಿಮಿಷ, ಬಟ್ಟೆ ವಾಷಿಂಗ್ ಮಿಷಿನ್ ಹಾಕು, ಹಾಕಲ್ಲ. ಅದು ಏನಂತಾರೆ, ಇಲ್ಲ ಇಲ್ಲ, ಅದು ಕೆಲವೆಲ್ಲ ಮಾಡ್ತಾಳೆ,
ಪಾತ್ರೆ ತೊಳಿ, ತೊಳಿಯಲ್ಲ. ಮಾಡ್ತಾಳೆ.
ಓಕೆ.
ಕೆಲವೆಲ್ಲ ಮಾಡ್ತಾಳೆ. ಓದೋದ್ ಮಾತ್ರ ಓವರ್ಲಿ ಪರ್ಫೆಕ್ಷನಿಸ್ಟ್ ಅಂತದೆಲ್ಲ. ಆದ್ರೆ ಅದೇ ಹೇಳದ್ನಲ್ಲ, ನನ್ಗೆ ಯಾವ್ಯಾವ ಸಾಮಾನ್ ಎಲ್ಲಿಂದ ತೆಗಿತೀಯೋ ಅಲ್ಲಿ ವಾಪಸ್ ಇಟ್ಟು.
ಅಲ್ಲಿ ವಾಪಸ್ ಇಡ್ಬೇಕು.
ಅದು OCD ಅಂತ ಕರೀತಾರೆ.
ಇಲ್ಲ, OCD ಅಲ್ಲ, ಅದನ್ನ ಕ್ಲೆನ್ಲಿನೆಸ್ ಅಂತ.
ಅದೇನ್ ಅಡ್ಗೆ ಮಾಡಕ್ ಬರ್ತೀನಿ, ನಾ ಇನ್ನೂ ಏನೋ ಇಟ್ಟೇ ಇಲ್ಲ, ಎತ್ಬಿಟ್ಟು ಅದನ್ನ ಒರ್ಸ್ಬಿಡೋದು.
ಅಲ್ಲಿ ಗಲೀಜಾದ್ರೆ ಒರ್ಸ್ಬಿಡಿ ಇಮಿಡಿಯೇಟ್ ಆಗಿ.
ಅಷ್ಟೇ, ಇಮಿಡಿಯೇಟ್.
ನೀವಾಗ ಇರಮ್ಮ ಫುಲ್ ಅಡುಗೆ ಆದ್ಮೇಲೆ ಒರ್ಸೋಣ.
ಯಾ, ನೀಟಾಗಿ ಒಂದ್ಸತಿ.
ಇಲ್ಲ ಇಲ್ಲ, ನನ್ನ ಪಾಲಿಸಿ ಏನ್ ಗೊತ್ತಾ, ಅದಕ್ಕೆ ಯಾಕೆ ಟೈಮ್ ವೇಸ್ಟ್ ಮಾಡ್ಬೇಕು? ಆಮೇಲೆ ಮಾಡುವಾಗ್ಲೇ ಕ್ಲೀನ್ ಆಗಿ ಮಾಡಿದ್ರೆ ಟೈಮ್ ಉಳಿಯುತ್ತೆ ಅಲ್ವಾ? ಇವಾಗ ಒಂದ್ ಡಬ್ಬ ಇಲ್ಲಿಂದ ತೆಗೆದ್ರೆ ಅದನ್ನ ಇವಾಗ ಎಕ್ಸಾಂಪಲ್ ಏನೋ ಒಂದ್ ಹಾಕಿದ್ಮೇಲೆ ವಾಪಸ್ ಅಲ್ಲೇ ಇಡ್ಬೇಕು.
ಹಾಕ್ಬಿಟ್ಟು ಉಪ್ಪು ಹಾಕಿದ್ವಿ, ಉಪ್ಪು ತೆಗೆದು ವಾಪಸ್ ಇಡು.
ಅದ್ಯಾಕೆ ಅಲ್ಲೊಂದ್ ಡಬ್ಬ, ಇಲ್ಲೊಂದ್ ಡಬ್ಬ, ಇಲ್ಲೊಂದ್ ಜಾಡಿ, ಅಲ್ಲೊಂದ್ ಸೌಟು, ಯಾತಿಕೆ?
ಆಗಲ್ಲಪ್ಪ. ಅವ್ರು ದುಬೈ ಹೋಗಿದ್ರು. She landed at 3 AM. ಮನೆಗೆ ಬಂದ್ರು I think 4 o'clock ಆಗಿತ್ತು. ಇನ್ 15-20 minutes ಎಲ್ಲ ಅನ್ಪ್ಯಾಕ್ ಮಾಡ್ಬಿಟ್ಟು, she didn't sleep till she did everything. Only person I know.
ಹೌದೌದು, ಯಾರು ಮಾಡ್ತಾರಂಗ ಅಷ್ಟೊತ್ತಲ್ಲಿ?
ನಾನು 2 ವೀಕ್ಸ್ ಮಿನಿಮಮ್ ಇಟ್ಕೋತೀನಿ ಅಲ್ಲಿ.
ಅದೇ ಸೂಟ್ ಕೇಸು ಹಂಗೆ ಇರುತ್ತೆ.
ಅವರು ಇನ್ನೊಂದು 3 ವೀಕ್ಸ್ ಬಂದು ಹೇಳ್ತಾರೆ, ಮಾಡ್ತೀನಿ ಮಾಡ್ತೀನಿ, ಟೈಮ್ ಆದಾಗ ಮಾಡ್ತೀನಿ ಅಂತ.
ಈಗ ಅವಳೇ ಒಪ್ಕೊಂಡ್ಲಲ್ವ?
Everything in its own time.
ಹಾ ಹೌದು.
ಪ್ಲೀಸ್ ಮಾ.
ನಾನ್ ಸ್ಟ್ರೆಸ್ಸೇ ಮಾಡ್ಕೊಳಲ್ಲ, ನಾನು ಆರಾಮಾಗಿರ್ತೀನಿ. ನಾನು
Very rich coming from you, stress ಮಾಡ್ಕೊಳ್ಳಲ್ಲಂತೆ.
ಯಾವ್ದಕ್ ಮಾಡ್ಕೋಬೇಕೋ ಮಾಡ್ಕೋಬೇಕು, ಇದಕ್ಕೆಲ್ಲ ನಾನು.
ಹೆಂಗಿತ್ತು ಚಿಕ್ಕ ಮಗು ಇದ್ದಾಗೆಲ್ಲ, ಹೆಂಗೆ ಸುಬ್ಬಿ ಕುಟ್ಟಿ?
Very obedient child, very very obedient child. ಯಾವುದಕ್ಕೂ ಕಿರಿಕಿರಿ ತೊಂದರೆ ಅವೆಲ್ಲ ಇಲ್ವೇ ಇಲ್ಲ. ಏನ್ ಹೇಳಿದ್ರು ಅದ್ ಮಾಡೋಳು. ಮೊದ್ಲಿಂದಾನು ಓದೋದ್ರಲ್ಲಿ ಎಕ್ಸಲೆಂಟ್,
ಸೊ ನಿಮ್ಗೆ ಆ ತಾಪತ್ರೆ, ಜಂಜಾಟ,
ಇತ್ತೇ ಇತ್ತಿಲ್ಲ
UKG ಸ್ವಲ್ಪ ಚೇಷ್ಟೆ
ಕಿರಿಕಿರಿ ಇಲ್ವೇ ಇಲ್ಲ?
ಅಷ್ಟೇ.
ಸ್ವಲ್ಪ.
UKGಲಿ that was okay.
okay Okay.
But ಅದಾದ್ಮೇಲೆ ವೆರಿ ಒಬೀಡಿಯಂಟ್ ಚೈಲ್ಡ್. ನಾವು ತುಂಬಾ ಟ್ರಾವೆಲ್ ಮಾಡ್ತಾ ಇದ್ವಿ, ಸಿಕ್ಕಾಪಟ್ಟೆ ಟ್ರಾವೆಲ್ ಮಾಡ್ತಾ ಇದ್ವಿ. ಎಲ್ಲಿ ಹೋಗ್ಲಿ, ಎಷ್ಟೊತ್ತಿಗೆ ಎಬ್ಬಿಸ್ಲಿ, ಎದ್ದೇಳೋಳು, ರೆಡಿ ಆಗೋಳು, ಆಮೇಲೆ ಅಲ್ಲಿ ಹೋದ ಕಡೆ ಗಲಾಟೆ, ಅಳು ಅಂಥದ್ದೆಲ್ಲ ಏನೂ ಇಲ್ಲ. ಅವಾಗೆಲ್ಲ ಒಂದೇ ಪ್ರಾಬ್ಲಮ್ ಇದ್ದಿದ್ದೇನು ಅಂದ್ರೆ ತಿಂತಾನೆ ಇರ್ಲಿಲ್ಲ, ತಿಂತಾ ಇರ್ಲಿಲ್ಲ ಅಂದ್ರೆ ತಿಂತಾ ಇರ್ಲಿಲ್ಲ.
ಈಗ ನಿಮ್ಮನ್ನ ನೋಡಿದ್ರೆ ನೀವು ತಿನ್ನೋ ತರನೂ ಕಾಣಿಸ್ತಿಲ್ಲ ನಂಗೆ.
ಅನ್ನ ಮೊಸರು.
ಅಯ್ಯೋ ದೇವ್ರೆ, ಈಗ ಅದೊಂದು ಟೆನ್ಷನ್.
ಅಯ್ಯೋ ಅಯ್ಯೋ, ಈಗ ಫುಲ್ ಆಪೋಸಿಟ್ ಆಗೋಗಿದ್ದೀನಿ ನಾನು. ಐದೈದು ನಿಮಿಷಕ್ಕೂ ಕೇಳ್ತೀನಿ.
ನಿಮ್ಮನ್ನ ನೋಡಿದ್ರೆ ಹಂಗ ಅನ್ಸಲ್ಲ ಅಮ್ಮ, ಅದಕ್ಕೆ ಹೇಳ್ತಾ ಇದೀನಿ ನಾನು.
ಹೌದಾ? ಇಲ್ಲ, ಈಗ
ಇರಿ, ಇನ್ನೊಂದು ಸ್ವಲ್ಪ ಜಾಸ್ತಿ ಆದ್ರೆ ಇವಾಗ ಇಲ್ಲಿಂದ ತರ್ಸಕ್ ಶುರು ಮಾಡ್ತಾಳೆ.
ನಮ್ಗೇನ್ ತೊಂದ್ರೆ ಇಲ್ಲ, ಏನ್ ಕೇಳಿದ್ರು ಕೊಡಿಸ್ತೀವಿ ನಾವಿಲ್ಲಿ.
ಸೊ ಹಂಗೆ ಇವಾಗ ಫುಲ್ ಉಲ್ಟ. ನನಗೆ ಸಾಕಾಗೋಗುತ್ತೆ, ಏನ್ ಮಾಡೋದು. ಅದೇ ಅರ್ಧ ಅರ್ಧ ಗಂಟೆಗೆ ಏನಾದ್ರು ಬರ್ತಾ ಇದ್ರೆ ಯಾವ ಲೆವೆಲ್ಗೆ ಅಂದ್ರೆ ಅವಳ ವಾರ್ಡ್ರೋಬ್ ಅಲ್ಲಿ ಒಂದು ಡ್ರಾ ಪೂರ್ತಿ, ನಾನು ಫೋಟೋ ತೆಕ್ಕೊಂಡಿದ್ದಾಳೆ ಅನ್ಸುತ್ತೆ, ನಾನು ಶೇರ್ ಮಾಡ್ತೀನಿ ನಿಮ್ಗೆ.
ಓ,
ವೆರಿ ಗುಡ್, ಆ ಫೋಟೋ ಹಾಕ್ಬೇಕು ನಾನು.
ಒಂದು ಡ್ರಾ ಬರ್ತಿ ಬರೀ ಸ್ನ್ಯಾಕ್ಸ್ ಇಟ್ಕೊಂಡಿದ್ದಾಳೆ.
ಹಾಂ ಹಾಂ
ವಾರ್ಡ್ರೋಬ್ ಅಲ್ಲಿ ಬಟ್ಟೆಗಳು ಇಟ್ಕೊಳ್ಳೋದು ಎಲ್ಲಾರು ನೋಡಿರ್ತೀರ, ವಾರ್ಡ್ರೋಬ್ ಅಲ್ಲಿ ಸ್ನ್ಯಾಕ್ಸ್
ಹೌದು.
ಇದು ನನ್ ಬಗ್ಗೆ ಕಂಪ್ಲೇಂಟ್ ಸೆಷನ್ ಅಂತ ಪ್ಲಾನ್ ಮಾಡ್ಕೊಂಡಿದ್ರ ಇಬ್ರು.
ಇಟ್ಕೊಳ್ಳೋದು
ಓಕೆ, ಏನದು ಸ್ನ್ಯಾಕ್ಸ್ ಅಂದ್ರೆ ಏನಿರುತ್ತೆ, ಏನು ಇಷ್ಟ,
ಅದು that is the only junk food she eats.
ಏನು ಜಂಕ್ ಫುಡ್ ಏನು?
ಅದು ಚೀಟೋಸು ಅಬ್ರಾಡ್ ಅಲ್ಲೆಲ್ಲ ಸಿಗೋದು, ಅದೇನೋ ಬೇರೆ ಫ್ಲೇವರ್, ಅದೇನ್ ಕತೆ.
ಚೀಟೋಸ್,
ನನಗೂ ಗೊತ್ತಿಲ್ಲ ಅದು ಏನು ಅಂತ. ನಂಗೆ ನಾನು ಚೆಕ್ ಮಾಡ್ಬೇಕು ನೀವು ಹೇಳಿದ್ಮೇಲೆ ಗೂಗಲ್.
ಅದು ಫ್ಲೇಮಿಂಗ್ ಹಾಟ್ ಚೀಟೋಸ್ ಅಂತ ಒಂದು ಬರುತ್ತೆ ಖಾರವಾಗಿ, ಅದು ಲೆಮನ್ ಫ್ಲೇವರ್, ಬರೀ ದುಬೈ US ಅಲ್ಲಿ ಸಿಗೋದು.
ಓಕೆ ಓಕೆ ಓಕೆ,
ಆದ್ರೆ ದುಬೈದಲ್ಲಿ ತುಂಬಾ ಚೆನ್ನಾಗಿರುತ್ತೆ that flavour.
ಇಲ್ಲಿ ಬೆಂಗಳೂರಲ್ಲಿ ಸಿಗೋಲ್ವಾ?
ಇಲ್ಲ, ಅದು ಸಿಗಲ್ಲ.
ಓ
ಮುಂಚೆ ರೆಗ್ಯುಲರ್ ಮಸಾಲಾ ಚೀಟೋಸ್ ಸಿಗ್ತಾ ಇತ್ತು, ಈಗ ಅದು ಸ್ಟಾಪ್ ಮಾಡ್ಬಿಟ್ಟಿದ್ದಾರೆ ಯಾಕೋ.
ಹ್ಞೂ Okay.
So I have a friend,
ಯಾಕೋ
ಹ್ಞೂ ಹ್ಞೂ
his relative stay in Dubai. ಅವರು when ever they come ತಂದ್ಕೊಡ್ತಾರೆ ನನಗೆ about 3-4 packets they will bring.
okay okay.
This time she went no, ಒಂದು 5-6 ಪ್ಯಾಕೆಟ್ ತೊಗೊಂಬಾ ಅಂದೆ.
ಇನ್ನೂ ಜಾಸ್ತಿ ಎತ್ಕೊಂಬಂದ್ರು ಹೆಂಗ್ರಿ ಹೋಗಿದ್ಮೇಲೆ.
ಹಾ, ಈಗ ಅವರು ಬಂದ್ರು, ಒಂದು ಟೋಟಲಿ ಒಂದು 30 ಪ್ಯಾಕೆಟ್ಸ್ ಇದೆ ಈಗ ಕಬರ್ಡ್ ಒಳಗೆ.
ಹಾಂ ಹ್ಞೂ ಬನ್ರಪ್ಪ, ಅಟ್ಯಾಕ್ ಮಾಡಿ ಅವ್ರ ಮನೇನ. ಯಾರ್ಯಾರಿಗೆ ಇಷ್ಟ ನಾನು ನೋಡೇ ಇಲ್ಲ ನಂಬರ್ 1. ಈಗ ಅವ್ರ ಮನೆಗೆ ಹೋಗ್ಬಿಟ್ಟು ತಿನ್ಬೇಕಷ್ಟೇ ಗುರು, ಇದು ನಾನು ನೋಡಿಲ್ದೇ ಇರೋದನ್ನ ಹೇಳ್ತಾವ್ರ ನಿಧಿ ಅಂತ.
ನಾನು ಅದನ್ನ ಸೇಫ್ ಆಗಿ ಇಟ್ಟಿರ್ತೀನಿ, ಯಾಕಂದ್ರೆ ನಮ್ಮ ಅಪ್ಪನ ಕೈಗೆ ಸಿಕ್ಬಿಟ್ರೆ ಏನೂ ಉಳಿಯಲ್ಲ,
ಅಂದ್ರೆ
ಅವ್ರು ತಿನ್ಬಿಡ್ತಾರೆ.
ಅವ್ರು ಯಾವ್ದು ಬಿಡಲ್ಲ.
ಸೊ ಅದಕ್ಕೆ ಸೇಫ್ ಆಗಿ ಲಾಕರ್ ಒಳಗೆ ಇಟ್ಟಂಗೆ ಇಟ್ಟಿದ್ದೀರಾ ಅದನ್ನ.
ಹೌದು, ಲಾಕರ್ ಒಳಗೆ ಇಟ್ಟಿರೋದು actually full.
ಈಗ
Yeah, biometric finger print ಇದೆ, ಸೊ ನಾನು ಒಬ್ಳೇ ಓಪನ್ ಮಾಡಕ್ಕಾಗೋದು.
ಅದಕ್ಕೆ ಹೇಳಿದ್ದು ಯಾರು
ರಿಯಲಿ ಅಲ್ಲ, ಜೋಕರ್ ರಿಯಲಿನಾ?
ನೋ ರಿಯಲಿ, ನಾನು ಕೂತ್ಕೊಂಡು ಅದನ್ನ 1 AM or 2 AM ತಿನ್ನೋದು ನಾನು.
ನಿಜವಾಗ್ಲು
ಮನೆ ವಾರ್ಡ್ರೂಬ್ಗೆ ನೀವು ಬಯೋಮೆಟ್ರಿಕ್ಸ್ ಹಾಕ್ಸಿದೀರಾ?
ಅಲ್ಲಲ್ಲ, ಅಂದ್ರೆ ಕೀ ಇವಾಗ
ಬಯೋಮೆಟ್ರಿಕ್ಸ್ ಹಾಕಿ
ಹಾ ಓಕೆ, ಹಾ ಆಯ್ತಾ, ಹಾ ಹೌದು ಆಗ್ಲಿ.
ಹಳೇದೆಲ್ಲ ಕೀಸ್ ಇರ್ತಾ ಇತ್ತು, ಇವಾಗ ಬಯೋಮೆಟ್ರಿಕ್ ಇದೆ.
ಓ
ಆ ಬೀರುನಲ್ಲಿ, ಆ ವಾರ್ಡ್ರೋಬ್ ಅಲ್ಲಿ ಇವಳು ಒಂದು ಡ್ರಾನಲ್ಲಿ ಫುಲ್ ಚೀಟೋಸ್ ಇತ್ತು.
ಹಾ,
ಅದು ನನ್ನ ಡಾಕ್ಯುಮೆಂಟ್ಸ್ ಇಟ್ಕೊಡಕ್ಕೆ ಅಂತ ಮಾಡಿಸ್ಕೊಟ್ಟಿದ್ದು.
ಸೊ ಫಿಂಗರ್ ಪ್ರಿಂಟ್ ನಿಮ್ಮೊಬ್ಬರದೇ ಇರೋದು. ಆ ತರೀಕೆ ಮುಗೀತಲ್ಲ ಅಲ್ಲಿಗೆ, ತುಂಬಾ ಸೇಫ್ ಅದು. ಬ್ಯಾಂಕಲ್ಲಿ ಇಟ್ಟಂಗಿದೆ, ಲಾಕರ್ ಇಟ್ಟಂಗೆ.
ತುಂಬಾ ಸೇಫ್. ಯಾ ಯಾ ನಮ್ಮ ಅಮ್ಮಂಗೆ ಇಷ್ಟ ಆಗಲ್ಲ ಅದು, ಸೊ ಅದ್ ಪರವಾಗಿಲ್ಲ. ಆದ್ರೆ ನಮ್ಮ ಅಪ್ಪ ಇಲ್ಲ ಇಲ್ಲ ತಿಂತಾರೆ,
ನಾನ್ ತಿನ್ನಲ್ಲ ಅಂತ ಆದ್ರೆ ಸೇಫು, ಅವರಪ್ಪ ತಿಂತಾರೆ. ಹಂಗೆ
ಓಕೆ, ಸೊ ಚಿಕ್ಕ ವಯಸ್ಸಿಂದ
ತುಂಬಾ ಡೇಂಜರ್.
ನೋಡಿದವ್ರು ಯಾರಾದ್ರೂ ಲೂಸ್ ಫ್ಯಾಮಿಲಿ.
ನಾನು ಆಗ್ಲೇ ಹೇಳಿಲ್ವಾ ಎಲ್ಲೂ ಸಿಗದಿರೋ ವಿಷಯ ಸಿಗುತ್ತೆ ಇವತ್ತು ಅಂತ. ಸೊ ಚಿಕ್ಕ ವಯಸ್ಸಿಂದನೂ ತಿನ್ನೋ ಹುಡುಗಿ ಅಲ್ಲ ಅದು
ಇವಾಗ ಅಲ್ಲ, ಅವಾಗ
ಇವಾಗ ಅವಾಗ
ಆವಾಗ. ಹಾ ಓಕೆ, ಅವ್ರು ಬೆಳೀತಾ ಬೆಳೀತಾ ಹೆಂಗ್ ಚೇಂಜ್ ಆಯ್ತು?
ಗೊತ್ತಿಲ್ಲ, ಅದ್ ಯಾವ್ದೋ ಒಂದ್ ಟೈಮ್ ಅಲ್ಲಿ ಅದು ಚೇಂಜ್ ಓವರ್ ಹ್ಯಾಪನ್, ನನಗೂ ಸರಿಯಾಗಿ ಈಗ ನೆನಪಿಲ್ಲ.
ಹ್ಮ್ ಹ್ಮ್
ಬಟ್ ಒಂದು ಲೈಕ್ I said, ಓದೋದ್ರಲ್ಲಿ ತುಂಬಾ
ಕರೆಕ್ಟು.
ಜಾಣೆನೋ ಏನ್ ಅನ್ಬೇಕು, ಇಲ್ಲ ಇಲ್ಲ ಹಾ.
ನೀವು ಬೈಬೇಕಾಗಿಲ್ಲ, ಹೇಳ್ಬೇಕಾಗಿಲ್ಲ, ಅವಳ ಪಾಡ್ಗಳು ಮಾಡ್ಕೋತಿದ್ಲು ಅದನ್ನ.
ಆಮೇಲೆ ಯಾವುದೇ ಒಂದು ಕ್ಲಾಸ್ ಹಾಕ್ಲಿ, ಆಯ್ತಾ, ಪೇಂಟಿಂಗ್ ಇರ್ಬೋದು, ಡ್ಯಾನ್ಸ್ ಇರ್ಬೋದು, ಎಲ್ಲೇ ಆ ಥರದ್ರಲ್ಲಿ ಕಲಿಯೋ ವಿಷಯ ಬಂದಾಗ ತುಂಬಾ ಹೆಮ್ಮೆಯಿಂದ ಹೇಳ್ಕೊತೀನಿ.
ಹ್ಮ್
It's a very proud this thing also, she is always a topper. ಯಾವುದೇ ಆಗಿರ್ಲಿ, ಡೈವಿಂಗ್ ಹೋಗ್ತಾ ಇದ್ಲು, ಬಟ್ ಅಫ್ಕೋರ್ಸ್ ಆಮೇಲೆ ಸೈನಸ್ ಪ್ರಾಬ್ಲಮ್ ಆಗಿ ನಿಲ್ಸ್ಬೇಕಾಗಿತ್ತು. ಅದರಲ್ಲೂ she was very good.
ಡ್ಯಾನ್ಸ್ ಅಲ್ಲಿ, ಬೆಲಿ ಡ್ಯಾನ್ಸಿಂಗ್ ಎಲ್ಲಾದ್ರಲ್ಲೂ ಕಲಿಯುವಂಥದ್ದೇನೇ ಇದ್ರೂ she always stands first.
Nice.
ಅದು ಇಲ್ವೇ ಇಲ್ಲ. ಆಮೇಲೆ ಒಳ್ಳೆ ಅಭ್ಯಾಸ ಅಂದ್ರೆ ಓದೋದು. ಚಿಕ್ಕ ಮಗುವಿಂದನೂ ಅಷ್ಟೇ, ಕಾರಲ್ಲಿ ಹಿಂದೆ ಕೂರ್ಸ್ಬಿಟ್ಟು ಕೈಗೊಂದು ಪುಸ್ತಕ ಕೊಟ್ಬಿಟ್ರೆ ಆಗೋಯ್ತು, ಯಾವ್ದಕ್ಕೂ ತೊಂದರೆ ಕೊಡ್ತಾ ಇರ್ಲಿಲ್ಲ.
ವೆರಿ ರೇರ್ ಕಿಡ್ ಇದು.
ಹಾ, ಆಮೇಲೆ ಪ್ಲೇನ್ ಅಲ್ಲೆಲ್ಲ ತುಂಬಾ ಲಾಂಗ್ ಜರ್ನಿ ಫ್ಲೈ ಮಾಡುವಾಗ ಇಲ್ಲಿ ಈಗ್ಲೂ ಹಂಗೇನೆ.
ಹ್ಮ್ ಹ್ಮ್
ಮೊನ್ನೆ UKಗೆ ಹೋದಾಗ್ಲೂ ಅಷ್ಟೇ, ಹಾ ಒಂದ್ಸಲ
ಟೇಕ್ ಆಫ್ ಆಗಿ ಮುಂಚೆನೆ ತಾಚಿ ನಾನು.
ಅಷ್ಟೇ ಮಲ್ಕೊಂಡ್ರೆ ಅಲ್ಲೋ ಎದ್ದೇಳು ಬಂದ್ವಿ ಲ್ಯಾಂಡ್ ಆಯ್ತು ಎದ್ದೇಳು ಎದ್ದೇಳು ಅಂದ್ರೆ ಅಷ್ಟೇ.
ಪುಣ್ಯ ಮಾಡಿದೆ, ನಿದ್ದೆ ಅಷ್ಟೊಂದು ಚೆನ್ನಾಗಿ ಬರುತ್ತೆ.
ಹಾ
10 ಅವರ್ ಫುಲ್ ನಿದ್ದೆ ಮಾಡ್ಕೊಂಡು ಹೋಗಿದ್ವಿ. 18 hours to US full ನಿದ್ದೆ ಮಾಡ್ಕೊಂಡು ಹೋಗಿ.
ಆ ಥರದ್ದೆಲ್ಲ ಏನಿಲ್ಲ. ಅಂದ್ರೆ ಈಗ ತಿಂತಾಳೆ, ಅವಾಗ ಅದು ಇತ್ತಿಲ್ಲ. ಏನೋ ಒಂದೆರಡು ಪುಸ್ತಕ ನೋಡೋದು, ನಿದ್ದೆ ಫಿನಿಶ್, ಅಲ್ಲೋಗಿ ಎಬ್ಬಿಸಿದ್ರೆ ಎದ್ದೇಳೋಳು ಅಷ್ಟೇ. ಸೊ ಆ ಥರದ್ದೆಲ್ಲ very cooperative as a child, very cooperative. ತಿನ್ನೋ ವಿಚಾರದಲ್ಲಿ ಮಾತ್ರ ಪ್ರಾಬ್ಲಮ್ ಇತ್ತು. ಅದು ನನಗಿಂತ ಜಾಸ್ತಿ ಪಾಪ ನಮ್ಮ ಅಮ್ಮನಿಗೆ ತುಂಬಾ ಟಾರ್ಚರ್ ಕೊಟ್ಟಿದ್ದಾಳೆ.
ಹಾ,
ಮುಂದೆ ಅವ್ರ ಚೇರ್ ಹಾಕೊಂಡು ಕೂರ್ಸ್ಕೊಂಡ್ಬಿಟ್ಟು ಅವ್ರಿಗೆ ಆಬ್ವಿಯಸ್ಲಿ ತಿಂತಾ ಇರ್ಲಿಲ್ಲ ಅಂತ ಅವ್ರಿಗೆ ಬೇಜಾರಾಗೋದು,
she liked it. ಅವ್ರಿಗೆ ತುಂಬಾ ಇಷ್ಟ ನಂಗೆ ತಿನ್ಸೋದು.
ಹ್ಮ್.
ತಿನ್ಸಕ್ ಶುರು ಮಾಡೋರು. ಫಸ್ಟ್ ಎಲ್ಲ ಮುದ್ದು ಮುದ್ದು ಮಾತುಗಳು, ತಿನ್ನಪ್ಪ, ತಿನ್ನು ಕಂದ, ತಿನ್ನು ಚಿನ್ನ, ತಿನ್ನು ಬಂಗಾರ ಎಲ್ಲ. ಆಮೇಲೆ ಒಂದ್ ಸ್ವಲ್ಪ ಹೊತ್ತಾದ್ಮೇಲೆ ತಿನ್ನೋ ಅದು ರೈಸ್ ಆಗ್ತಾ ಆಗ್ತಾ ಕೊನೆಗೆ ತಿನ್ನೆ ಅಕ್ಕಿಯೇ.
ನಾನು ಕೇವಲ 2 ಅವರ್ಸ್ ತಗೋತೀನಿ, ಅದಕ್ಕಿಂತ ಜಾಸ್ತಿ ತಗೊಳಲ್ಲ.
ಈಗ್ಲೂ ಅಷ್ಟೇನೆ ಊಟ ಮಾಡೋದು.
ಏನು
ತಿನ್ನಕ್ಕೆ ಇಲ್ಲೆಲ್ಲ I only chew on my right side.
2 ತಾಸು
ಎಲ್ಲ ಇಲ್ಲಿ ಇಟ್ಕೊಂಡ್ಬಿಟ್ಟಿರ್ತೀನಿ, ಇಟ್ಕೊಂಡು ಕೂತಿರ್ತೀನಿ ಅಷ್ಟೆ.
ಆ ಮಗುವನ್ನ ಹಂಗೆ ಕೋತಿ ತರ ಇಲ್ಲೆಲ್ಲ ಇಟ್ಕೊಂಡಿರೋಳು.
ಅಗ್ಯಲ್ಲ, ಸುಮ್ಮನೆ ಇಟ್ಕೊಂಡು ಕೂತಿರ್ತೀನಿ.
ಈಗ್ಲೂ ಈಗ್ಲೂ
ಯಾ,
ಈಗ್ಲೂ ಇದೆ ಅದು.
ಆಮೇಲೆ ನಿಧಾನ.
ಚೀಟೋಸ್ ಮಾತ್ರ ಬೇಗ ಬೇಗ ತಿಂತೀನಿ, ಬೇರೆ ಊಟ ಎಲ್ಲ ಇಲ್ಲಿ ಇಟ್ಕೊಂಡು ಕೂತಿರ್ತೀನಿ.
ಹಾ, ಆಮೇಲೆ ನಿಧಾನಕ್ಕೆ ತಿನ್ನೋದಾ?
ಹಾ, ಜಸ್ಟ್ ಸ್ಲೋ ಈಟರ್ ಅಷ್ಟೆ.
ಇದ್ಯಾವುದೋ ವೆರಿ ಸ್ಪೆಷಲ್ ಇದು ಕೇಸ್, ಇದು ತುಂಬಾ ಸ್ಪೆಷಲ್.
ಅಲ್ಲ, ಅದಕ್ಕೆ ಹೇಳಿದ್ದು ಲೂಸ್ ಫ್ಯಾಮಿಲಿ ಅನ್ಬಿಡ್ತಾರೆ, ತುಂಬಾ ಕೇಳ್ಬೇಡಿ, ಬೇರೆ ಪ್ರಶ್ನೆ ಕೇಳಿ.
ಇಲ್ಲ, ತುಂಬಾ ಸ್ಪೆಷಲ್. ಸಿ ಹೆಂಗಿದೆ ನೋಡಿ ಇವ್ರ ಜೋಡಿ. ನನ್ಗೆ ತುಂಬಾ ಬೆರುಗಗಣ್ಣಿನಿಂದ ನೋಡ್ತಾ ಇದ್ದೀನಿ ನಾನು. ಬಸ್ ಟೆಲ್ ಮಿ ಸುಬ್ಬಿಕುಟ್ಟಿ, ಚಿಕ್ಕ ವಯಸ್ಸಲ್ಲಿದ್ದಾಗ ಅಮ್ಮ ಅಂತೂ ಬ್ಯುಸಿ ಅಲ್ಲ, ಶೂಟಿಂಗು ಸ್ಕೆಡ್ಯೂಲ್ ನಡೀತಾ ಇರುತ್ತೆ.
ಅದೊಂದು ಸೇಮ್. ಹಾ, ಹ್ಮ್ ಹ್ಮ್ ಹ್ಮ್
ಯಾವ ಏಜಲ್ಲಿ ಗೊತ್ತಾಯ್ತು ಸುಬ್ಬಿಕುಟ್ಟಿಗೆ ನಮ್ಮಮ್ಮ ಹೀರೋಯಿನ್ನು, ನಮ್ಮಮ್ಮ ಸೆಲೆಬ್ರಿಟಿ ಅಂತ ಯಾವಾಗ ಗೊತ್ತಾಯ್ತು?
I think when I was 2 or 3 years only ನಂಗೆ ಗೊತ್ತಾಗೋಯ್ತು that time. ಅವಾಗ ಅಜ್ಜಿ ಹೇಳ್ತಾ ಇದ್ರು, ಇದು ಶೂಟಿಂಗ್ ಹೋಗುತ್ತೆ ಅಮ್ಮ, ಆಮೇಲೆ ಕರ್ಕೊಂಡು ಹೋಗ್ತಾ ಇದ್ರು.
ಏನಂತ? ಹಾ,
So I would go and see. So ಮುಂಚಿನಾನು I knew that she is an actress ಅಂತ.
okay.
I had that awareness.
ಅದು ಟಿವಿಲಿ ನೋಡಿದ್ದ ಅಥವಾ ಶೂಟಿಂಗ್ ಪ್ಲೇಸ್ಗೆ ಹೋದ್ಮೇಲೆ
ಶೂಟಿಂಗ್ ಪ್ಲೇಸ್ ಹೋದ್ಮೇಲೆ ನಂಗೆ it realisation ಒಂಥರ ಡಾನ್ ಆಯ್ತು, oh yeah, she is an actress ಅಂತ. ಸೊ
ಏನ್ ಫೀಲ್ ಅದು?
ಅದ್ ಅಮ್ಮನ ಮನೇಲಿ ನೋಡಿ ನೋಡಿ ನಮ್ಗೆ ಅಷ್ಟೊಂದೇನು ಈಗ ಅನ್ಸಲ್ಲ, but of course a very
ಬಟ್ ಇರುತ್ತಲ್ಲ ಅಲ್ಲಿ shooting. C, ನೀವು ಶೂಟಿಂಗ್ ಹೋದ ತಕ್ಷಣ ನಿಮಗೆ ಸ್ಪೆಷಲ್ ಪ್ರಿಫರೆನ್ಸ್ ಇರುತ್ತೆ.
ಹೌದು ಹೌದು ಹಾ,
ಅವ್ರು ಹೀರೋಯಿನ್ ಮಗು ಅಂದ ತಕ್ಷಣ ಏನ್ ಬೇಕು ಕಂದ, ಏನು ಎಲ್ಲ ನಿಮ್ಮನ್ನ ತುಂಬಾ priority ಕೊಟ್ಟು
of course it big
ಇಲ್ಲ,
ನೋಡ್ಕೋತಾರೆ.
huge privilege, of course, that
ಜಾಸ್ತಿ
ಹಾ, ಹ್ಮ್
I feel that every day, and of course I'm extremely proud of her and The discipline that it takes to be in this field.
hmm ಹೌದು.
So admiration ನಿಜವಾಗ್ಲು. ಯಾ.
ಟಿವಿಲಿ ಯಾವಾಗ ನೋಡಿದ ಅಮ್ಮನ್ನ ಫಸ್ಟ್?
ತುಳಸಿ ಸೀರಿಯಲ್ ಬರ್ತಾ ಇತ್ತಲ್ಲ ಅವಾಗ, ಅದನ್ನ ನೋಡ್ತಾ ಇದ್ದೆ.
ಹಾ, ಓಕೆ
ಫುಲ್ ಸೀರಿಯಸ್ನೆಸ್ ನಾನು ವಾಚ್ ಮಾಡ್ತಾ ಇದ್ದೆ ಅದನ್ನ.
ಓಕೆ. ಸಿನಿಮಾ
ಆಮೇಲೆ ಆ ಶೂಟಿಂಗು ತುಂಬಾ ಸತಿ ಹೋಗಿದ್ದೀನಿ, ತುಂಬಾ ಸತಿ ಬಂದಿದ್ದೀನಿ.
ತುಳಸಿಗಾ?
ಯಾ, ತುಳಸಿ ಶೂಟಿಂಗ್.
ಓಕೆ. ಸಿನಿಮಾಗಳು?
ಸಿನಿಮಾಗಳು ನೋಡಿರೋದು ಸ್ವಲ್ಪ ಕಮ್ಮಿನೇ I would say.
Okay
ಮನೆ ದೇವರು ರಿಪೀಟ್ ನೋಡ್ತಾನೆ ಇದ್ದೆ, ತುಂಬಾ ಸತಿ ನೋಡಿದೀನಿ. ಪಂಚಮ ವೇದ ಅವಾಗ, yeah, that time I was like, oh, when she was young also she was acting ಅಂತ.
ಓಕೆ. ಏ ನಿಮ್ಮಮ್ಮಗೆ Karnataka state Award ಅದು ಗೊತ್ತಿರ್ಲಿ, ಪಂಚಮವೇದ ಮರೆಯೋಕ್ ಸಾಧ್ಯನೇ ಇಲ್ಲ.
That time I realised. Yeah. So ಅವಾಗ that's when I realised even when she was a small child, she has been acting ಅಂತ.
ಹೌದು,
From when she was even younger than me.
Vishnu sir ಜೊತೆ ಅವರು ಫಸ್ಟ್ ಸ್ಕ್ರೀನ್ ಕಾಣಿಸ್ಕೊಂಡವರು, ವೆರಿ ವೆರಿ ಸ್ಮಾಲ್ ಕಿಡ್ ಅದು.
Yeah.
ಹಾ, ನೈಸ್, ಗುಡ್.
So
ಅವಾಗ ಹೆಂಗೆ ಫೀಲ್ ಅದು, ನಮ್ಮಮ್ಮ heroine?
yeah, really admiration. Tumba, I have a lot of respect for what she does, and not just what she does, but how she does it. And that too, she's always been somebody who balances everything.
ಹೌದಾ?
ಮನೆ ಕಡೆನೂ she's always given her 200% attention everywhere.
ಇಲ್ಲೂ ಸಮಯ ಕೊಡ್ತಾರೆ, ಅಲ್ಲೂ ಸಮಯ ಕೊಡ್ತಾರೆ, Balance ಮಾಡ್ತಾರೆ.
And I never, there was no cook at home growing up. ಎಲ್ಲ ಅಡುಗೆ ಎಲ್ಲ she only does, even to this day.
ಹೌದಾ?
ಹಾ, serial shooting she leaves at 8 every morning. ಮನೇಲೆಲ್ಲ ಅಡುಗೆ ಮಾಡ್ಬಿಟ್ಟು ಡಬ್ಬಿ, ಹೌದು, ಡಬ್ಬಿನೂ ಅವರೇ ಪ್ಯಾಕ್ ಮಾಡ್ತಾರೆ, ನನಗೂ ಪ್ಯಾಕ್ ಮಾಡ್ತಾರೆ.
ನಾನು ಪ್ಯಾಕ್ ಮಾಡ್ಕೊಂಡು ತೊಗೊಂಡೋಗ್ತೀನಿ.
Sometimes I go to office at 11, ಆದ್ರೂ ಬೆಳಗ್ಗೆ ಹೋಗೋಕ್ ಮುಂಚೆ ಪ್ಯಾಕ್ ಮಾಡ್ತಾರೆ. ನಾಯಿಗ್ ಬೆಳಗ್ಗೆ ಊಟ ಹಾಕೋದು ಅವರೇನೆ.
ನಮಗೆ ಹೆಂಗ್ ಗೊತ್ತು ಗೊತ್ತಾ, ನೀವು ಸೆಲೆಬ್ರಿಟಿ ಅಂದ ತಕ್ಷಣ ನಾವ್ ಯಾವಾಗ್ಲೂ ಹೇಳ್ತೀವಲ್ಲ, ಕೈಗೊಂದಾಳು ಕಾಲ್ಗೊಂದಾಳು,
ಇಲ್ಲ, ಇವರೇ.
ಅವ್ರ ಅಮ್ಮಂಗೆ ಇವರೇ ಆಳು.
ನಾವೇ ಯಜಮಾನಿ, ನಾವೇ ಜವಾನಿ, ನಾವೇ ದಿವಾನಿ.
ಅಯ್ಯೋ,
ಬೆಳಗ್ಗೆ ಶೂಟಿಂಗ್ ಇರೋ ಟೈಮಲ್ಲಿ ನಮ್ಮ ಮನೆಗ್ ಬಂದ್ರೆ ಹೆಂಗಿರುತ್ತೆ
ಹಾ,
ಓ, ಅಂದ್ರೆ ಫುಲ್
ಅಂದ್ರೆ,
ಒಂದಿನ ಹಿಡನ್ ಕ್ಯಾಮ್ರಾ ಶೂಟ್ ಮಾಡ್ಬೇಕು actually.
ಒಳ್ಳೆ, It's like battle ground ನಮ್ಮ ಮನೇಲಿ.
ಬಟ್ ಗುಡ್ ಅಲ್ಲ ಅಮ್ಮ, ಅವಾಗಿಂದನೂ ನೀವೇ ಅಡುಗೆ ಮಾಡ್ತೀರಿ, ನೀವೇ ಎಲ್ಲ ಕೆಲಸ ನೋಡಿ.
ಹಾ ಹಾ
ನಮಗೆಲ್ಲ ಗೊತ್ತೇ ಇರಲ್ಲ ಇವೆಲ್ಲ ಆಕ್ಚುಲಿ.
ಇಲ್ಲ, ಮುಂಚಿಂದನೂ ಆ ಮನೆಯಲ್ಲಿ ಅಡಿಗೆಗೆ ಅಂತಿದ್ರು.
ಹ್ಮ್
ಆದ್ರ ನಮ್ಮಮ್ಮ ಯಾರ ಕೈಲೂ ಮಾಡಿಸ್ತಾ ಇರ್ಲಿಲ್ಲ.
ಹ್ಮ್
ಅವ್ರನ್ನ ಬರೀ ಸುತ್ತ ಕೆಲ್ಸಕ್ಕೆ ಅಂತ ಇಟ್ಕೊಂಡಿರೋ, ತರಕಾರಿ ಹೆಚ್ಕೊಡೋದು, ತಿರುவோದು, ಆ ಥರದಕ್ಕೆಲ್ಲ.
ಹ್ಮ್ ಹಾ, ಓಕೆ ಓಕೆ. ಹಾ,
ಇವ್ರ ತರಕಾರಿನೂ ಈಗ ಅವರೇ ಹಚ್ಕೋತಾರೆ.
ಸೊ ಮೇನ್ ಅಮ್ಮನೇ ಮಾಡ್ತಾ ಇದ್ದಿದ್ದು. ಅದಾದ್ಮೇಲೆ ಹಾಗೆ ಕಂಟಿನ್ಯೂ ಆಯ್ತು. ಒಂದ್ ಎರಡ್ ಮೂರ್ ಸತಿ ಜಾಸ್ತಿ ಎಲ್ಲ ಟ್ರೈ ಮಾಡಿದ್ವಿ ಅಡಿಗೆಯವ್ರನ್ನ ಇಟ್ಕೊಂಡು, ಯಾರಿಗೂ ಸೆಟ್ ಆಗ್ಲಿಲ್ಲ. ನಮ್ಮ ಅಪ್ಪ ಅಮ್ಮನ್ಗೂ ಇಷ್ಟ ಆಗ್ಲಿಲ್ಲ, ಯಾರಿಗೂ ಮನೇಲಿ ಸರಿ ಹೋಗ್ಲಿಲ್ಲ. ಸರಿ, ಅದಾದ್ಮೇಲೆ ಡಿಸೈಡ್ ಮಾಡ್ತು, ಅಯ್ಯೋ ಬೇಡವೇ ಬೇಡ, ತುಂಬಾ ಆಗದೆ ಇದ್ದ ದಿನ ಈಗೇನ್ ಬೇಕಾದಷ್ಟು ಹೋಟೆಲ್ಗಳಿದೆ, ತರಿಸ್ಕೊಳ್ಳೋದು, ಇಲ್ವಾ ಅಟ್ಲೀಸ್ಟ್ ಏನಿಲ್ಲ ಅಂದ್ರೆ ಒಂದ್ ಚಿತ್ರಾನ್ನ ಮಾಡ್ಕೊಂಡು ತಿನ್ನೋದು, ಇಲ್ಲ ಮೊಸರನ್ನ ತಿನ್ನೋದು, ಬಟ್ ಬೇಡ ಅಂತ.
ಬಟ್
ಸದ್ಯಕ್ಕೆ ಇದುವರೆಗೂ ಅದ್ ನಡ್ಕೊಂಡ್ ಬಂದಿದೆ. ಎಷ್ಟ್ ದಿನ ಮಾಡ್ತೀನೋ ಹೆಂಗ್ ಮಾಡ್ತೀನೋ